Sri Ramakrishna Hegde ಉತ್ತರ ಕನ್ನಡದ ಪವಿತ್ರ ಯಲ್ಲಾಪುರದ ಮಣ್ಣಿನಲ್ಲಿ ಮಳೆಯ ಹನಿಯಂತೆ, ಬೆಳಕಿನ ಕಿರಣದಂತೆ ಒಂಬತ್ತನೇ ಮೇ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಶ್ರೀ ಸುಬ್ರಾಯ ಹೆಗಡೆ ಮತ್ತು ಪ್ರೇಮಾ ಹೆಗಡೆ ದಂಪತಿಯ ಪುತ್ರನಾಗಿ ಜನಿಸಿದರು. ಹುಟ್ಟೂರಿನ ಮಣ್ಣಲ್ಲಿ ಬಿತ್ತಿದ ವಿದ್ಯೆಯ ಬೀಜ, ಉಡುಪಿಯ ಪೂರ್ಣಪ್ರಜ್ಞದಲ್ಲಿ ಬೆಳಗಿದ ಗಿಡ, ಆಳ್ವಾಸ್ ಸಂಸ್ಥೆಯ ತೋಟದಲ್ಲಿ ಅರಳಿದ ಹೂವು, ಮೈಸೂರಿನ ಮುಕ್ತ ವಿಶ್ವವಿದ್ಯಾಲಯದ ಆಕಾಶ ತಲುಪಿದ ಜ್ಞಾನದೀಪದ ಜ್ವಾಲೆ, ಹದಿನೆಂಟು ವಸಂತಗಳ ಕಾಲದಿಂದಲೂ ಶಿಕ್ಷಣ ಕ್ಷೇತ್ರದಲ್ಲಿರುವ ನಿಷ್ಠೆ, ವಿದ್ಯಾರ್ಥಿಗಳಲ್ಲಿ ತೋರಿದ ಮಮತೆ, ಗುರುವಿನ ಶಿಸ್ತು, ಸ್ನೇಹಿತನ ಸೌಹಾರ್ದ ಎಲ್ಲವನ್ನು ಬೆರೆಸಿ ಬದುಕನ್ನು ಕಟ್ಟಿದವರು. ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂಸ್ಥೆಯ ಆರಂಭದ ದಿನಗಳಿಂದಲೂ ಕನ್ನಡ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿ ಇದೀಗ Trisha ಪಿಯು ಕಾಲೇಜಿನ ಪ್ರಾಂಶುಪಾಲರಾಗಿ ವಿದ್ಯೆಯ ಮಂದಿರಕ್ಕೆ ಬೆಳಕಾಗಿರುವುದು ನಿಜಕ್ಕೂ ಶ್ಲಾಘನೀಯ. ಸಾಹಿತ್ಯ ಲೋಕದಲ್ಲೂ ಮೌನವಾಗಿರದೆ ಒಲವ ಧಾರೆಯ ಶಬ್ದಗಳಲ್ಲಿ ಭಾವದ ಹೂವನ್ನು ಅರಳಿಸಿ ಕವನ ಸಾಲುಗಳ ಮೂಲಕ ಸಹೃದಯರ ಮನಸ್ಸುಗಳಿಗೆ ತಂಪನ್ನು ನೀಡಿದವರು. ಪರಿಶ್ರಮವೇ ತಮಗೆ ಆಭರಣ, ಪ್ರಾಮಾಣಿಕತೆಯೇ ಕವಚ, ಸೃಜನಶೀಲತೆಯೇ ಪರಿಚಯ, ಹೀಗೆ ಅನುಕರಣೀಯ ವ್ಯಕ್ತಿತ್ವಕ್ಕೆ ಮಾದರಿಯಾದವರು. ಇಂದು ಶಿಕ್ಷಕರ ದಿನಾಚರಣೆಯ ಈ ವಿಶೇಷ ಸಂದರ್ಭದಲ್ಲಿ ಕ್ರಿಯೇಟಿವ್ ಗುರುದೇವೋಭವ ಪ್ರಶಸ್ತಿ ತಮಗೆ ಅರ್ಪಿತವಾಗುವುದು ನಮಗೆಲ್ಲರಿಗೂ ಸಂತಸದ ಸಂಗತಿಯಾಗಿದೆ.
ಗುರುವಿನ ಗುರುತ್ವಕ್ಕೆ ನಮಿಸುತ್ತಾ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರು, ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಉಪನ್ಯಾಸಕ ಮಿತ್ರರು, ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರಾಯಶಃ ನಾನಿಲ್ಲಿ ಮೊದಲಿಗೆ ನೆನಪು ಮಾಡಿಕೊಳ್ಳಬೇಕಾದ್ದು ವಿನಾಯಕ್ ಸರನ್ನು. ಬಹಳಷ್ಟು ಆಶ್ಚರ್ಯ ಆಗ್ತದೆ, ಯಾಕೆ ಮೊತ್ತ ಮೊದಲಿಗೆ ನಾನು ಕ್ರಿಯೇಟಿವ್ಗೆ ಆಗಮಿಸಬೇಕು ಅಂತಾದರೆ ಅದಕ್ಕೆ ವಿನಾಯಕ್ ಸರ್ ಕಾರಣ. ಒಂದು ಸಂಜೆ ನಾನು ಕುತ್ಕೊಂಡಿದ್ದೆ ಮನೆಯಲ್ಲಿ, ಆಗ ನಾನು ಎಕ್ಸಲೆಂಟ್ನಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಸಂದರ್ಭ. ಸಡನ್ನಾಗಿ ಸರ್ ಕಾಲ್ ಬಂತು, ಸರ್ ಕ್ರಿಯೇಟಿವ್ನಲ್ಲಿ ಒಂದು ಕನ್ನಡ ಪೋಸ್ಟ್ ಇದೆ, ಬರ್ತೀರಾ ಅಂಥೇಳಿ. ಅವರಾಗಲೇ ಮೂರು ತಿಂಗಳು ಮೊದಲೇ ಇಲ್ಲಿ ಸೇರಿಕೊಂಡಿದ್ದರು. ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ, ಅಲ್ಲಿ ಬಿಡುವುದೋ ಇಲ್ಲಿ ಸೇರುವುದೋ. ನಂಬಿಕೆ ಇತ್ತು ಖಂಡಿತವಾಗಿಯೂ. ಸಂಜೆ ನನಗೆ ಅಮೃತ್ಸರಿಂದ ಫೋನ್ ಬರ್ತದೆ, ಬಹುಶಃ ಏಳು ಗಂಟೆ ಹತ್ತು ನಿಮಿಷ ಅಂತ ಭಾವಿಸ್ಕೊಳ್ತೇನೆ ಆ ದಿವಸ. ಅವರು ಒಂದೇ ಮಾತು ಹೇಳಿದ್ದು, ಸರ್ ನೀವು ಬರಬೇಕು ನಮ್ಮಲ್ಲಿಗೆ ಅಂಥೇಳಿ. ಯಾಕೆಂದರೆ ಕಳೆದ ಮೂರು ವರ್ಷಗಳಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತಕ್ಕಿಂತ ಮೊದಲು ಹದಿನೇಳರಿಂದ ನಮ್ಮನ್ನು ವಿನಾಯಕ್ ಸರ್ನವರನ್ನು ನೋಡಿದ್ರು. ಹಾಗಾಗಿ ಹೇಳಿದ ತಕ್ಷಣ, ಅಮೃತ್ ಸರ್ ಹೇಳಿದ ತಕ್ಷಣದಲ್ಲಿ ಒಪ್ಪಿಕೊಂಡೆ. ಅಲ್ಲಿ ಸಹಿತ ತಿಳಿಸ್ಲಿಲ್ಲಾಗಿತ್ತು ನಾನು.
ಈ ಜರ್ನಿ ಹೇಗಿತ್ತು ಅಂತಂದರೆ, ಮೊತ್ತ ಮೊದಲಿಗೆ ನಾನು ಇಲ್ಲಿಗೆ ಬರಬೇಕಾದ್ರೆ ಅಮೃತ್ ಸರ್ ಸಿಕ್ಕಿದ್ರು. ಹಾಗೆ ಆಗಷ್ಟೇ ಇದರ ಬಿಲ್ಡಿಂಗಿನ ಮೊದಲ ಹಂತ ಮಾತ್ರ ಮುಗಿದಿತ್ತು. ನಾವೆಲ್ಲ ಸೇರಿದ ಮೇಲೆ ಅಲ್ಲಿ ಕೆಳಗಡೆ ಒಂದು ಈಗಿನ ಏನು ಟ್ರಾನ್ಸ್ಫಾರ್ಮರ್ ಇದೆ ಅಥವಾ ಎ ಟಿ ಎಮ್ ಇದೆ, ಅದರ ಪಕ್ಕದಲ್ಲಿ ನಾಲ್ಕು ಗೋಡೆಗಳ ನಡುವೆ ಒಂದು ಸಣ್ಣ ಚಿಕ್ಕ ರೂಮ್ ಇತ್ತು. ಅಲ್ಲಿ ಅಲ್ಲಿ ಕುಳಿತುಕೊಂಡು ನಾವು ಅಡ್ಮಿಷನ್ ಮಾಡ್ತಾ ಇದ್ವಿ. ಹಾಂ, ಮೂರು ಗೋಡೆ, ಒಂದು ಕಂಪೌಂಡ್ ಇತ್ತು. ಬಹಳ ಕಷ್ಟದ ಸಮಯ. ಅದರಲ್ಲೂ ಕೊರೋನಾ ಎಂಬಂತಹ ಮಹಾಮಾರಿ ನಮ್ಮೆಲ್ಲರನ್ನ ಹೈರಾಣಾಗಿಸಿದಂಥ ಸಂದರ್ಭ. ಎಲ್ಲ ಸಂಸ್ಥಾಪಕರು ಅದೆಷ್ಟು ಕಷ್ಟಪಡ್ತಾ ಇದ್ರು ಅಂತಂದರೆ, ಒಂದು ಕಡೆ ಕಟ್ಟಡ ಆಗಬೇಕು, ಪರ್ಮಿಷನ್ ಆಗಬೇಕು, ಎಲ್ಲವೂ ಸಹ ನಮ್ಮನ್ನೆಲ್ಲರನ್ನು ಸಹ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಂಡ್ರು. ಎರಡು ಸಾವಿರದ ಇಪ್ಪತ್ತೊಂದು ಆಗಬೇಕಾದ್ರೆ ಕೊರೋನಾ ಮುಗಿತಾ ಬರ್ತದೆ ಅಂತ ಹೇಳಬೇಕಾದ್ರೂ ಆಗಲೂ ಸಹ ಸಮಸ್ಯೆಗಳೇ ಇತ್ತು. ಅಡ್ಮಿಷನ್ನಿಗೆ ನಾವು ಪ್ರತಿನಿತ್ಯ ಒಂದಷ್ಟು ಕಾಲ್ಗಳನ್ನು ಮಾಡ್ತಿದ್ವಿ. ಎಲ್ಲದಕ್ಕೂ ಪ್ರೋತ್ಸಾಹ ನೀಡಿದಂಥದ್ದು ನಮ್ಮೆಲ್ಲ ಸಂಸ್ಥಾಪಕರು. ಪ್ರತಿನಿತ್ಯ ಬಂದು ನಮ್ಮನ್ನು ಕೂರಿಸಿಕೊಂಡು, ಬಹುಶಃ ಆರ್ ಕೆ ಇವತ್ತಿಗೆ ಹೆಸರು ಇರುವಂಥದ್ದು ಆರ್ ಕೆ ಅಂತ ಹೇಳಿ, ರಾಮಕೃಷ್ಣ ಹೆಗಡೆ ಅಂತ ಯಾರು ಕರೆಯುವುದಿಲ್ಲ, ಆದರೆ ಆರ್ ಕೆ ಅಂತ ಕರೀತಾರೆ. ಇದಕ್ಕೆಲ್ಲ ಕಾರಣ ಇಲ್ಲಿ ಕೂತಿರುವಂಥವ್ರು ಏಳು ಜನ. ಗಣನಾಥ್ ಸರ್ ಇರ್ಬೋದು, ಅಶ್ವಥ್ ಸರ್ ಇರ್ಬೋದು, ಗಣಪತಿ ಭಟ್ ಸರ್ ಇರ್ಬೋದು, ಪ್ರಾಂಶುಪಾಲ್ ಇರ್ಬೋದು, ಹಾಗೆ ಆದರ್ಶ್ ಸರ್ ಮತ್ತು ವಿಮಲ್ ಸರ್. ವಿಮಲ್ ಸರಿಗೂ ನನಗೂ ಬಹಳ ಆತ್ಮೀಯವಾದಂಥ ನಂಟು. ಯಾಕೆಂದರೆ ಪ್ರಕೃತಿ ಕಾಲೇಜಿನಲ್ಲಿ ನಾನು ಮತ್ತು ಅವರು ಒಟ್ಟಿಗೆ ಕೂತವರು ಒಂದು ಕಾಲದಲ್ಲಿ. ಎಲ್ಲರೂ ಅಡ್ಮಿಷನ್ ಸಂದರ್ಭದಲ್ಲಿ ನಮ್ಮನ್ನು ಒಟ್ಟಿಗೆ ಕೂರಿಸಿಕೊಂಡು ಹೀಗೆ ಎಂಬುದಾಗಿ ನಮಗೆ ತಿಳುವಳಿಕೆಯನ್ನು ಕೊಟ್ಟಂಥವ್ರು. ಸಂಸ್ಥೆ ಇವತ್ತು ಬಹಳಷ್ಟು ಬೆಳೆದಿದೆ. ಇನ್ನೊಂದು ವಿಚಾರವನ್ನು ಹಂಚಿಕೊಳ್ಬೇಕು ಅಂತ ಅನಿಸ್ತದೆ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಉಡುಪಿಯ ಕಾಲೇಜಿಗೆ ನೇಮಕ ಮಾಡಬೇಕು ಅಂತಾದಾಗ ಅಶ್ವಥ್ ಸರಿಂದ ನನಗೆ ಸಹ ಬಹುಶಃ ಏಳು ಗಂಟೆ ನಂತರದ್ದು ನಂಟು ಬಹಳಷ್ಟಿದೆ ಅಂತ ಅನಿಸ್ತದೆ. ಏಳು ಗಂಟೆ ಹತ್ತು ನಿಮಿಷಕ್ಕೆ ನನಗೆ ಫೋನ್ ಬರ್ತದೆ, ಸರ್ ನಾಳೆ ಬೆಳಗ್ಗೆ ಒಳ್ಳೆ ಮುಹೂರ್ತ ಎಷ್ಟೊತ್ತಿಗುಂಟು ಅಂತ ಕೇಳಿದರು. ನಾನು ಹೇಳಿದೆ, ಯಾಕೆ ಸರ್, ಯಾರಿಗೆ ಅಂಥೇಳಿ. ಸಾಮಾನ್ಯವಾಗಿ ಇಲ್ಲಿ ಪೂಜೆ ಅಥವಾ ಏನಾದರೂ ಆದರೆ ನಾನು ಅಲ್ಲಿ ಕೇಳುವುದಂಥದ್ದು ವಾಡಿಕೆ. ಯಾರಿಗೆ? ನಿಮಗೆ, ಮತ್ತೆ ಯಾರಿಗೆ ಅಂತ ಹೇಳಿದರು. ಕೇಳ್ತೇನೆ ಸರ್, ಕೇಳಿ ಹೇಳ್ತೇನೆ ಅಂಥೇಳಿ. ಕೊನೆಗೆ ಮನೆಗೆ ಹೋಗಿ ಮುಟ್ಟುವುದಕ್ಕಿಂತ ಮೊದಲು ಗಣನಾಥ್ ಸರ್ ಫೋನ್ ಬಂತು, ಸರ್ ರೆಡಿ ಅಲ್ವಾ ಅಂತೇಳಿ. ಸರ್ ಏನು ರೆಡಿ, ಯಾವುದಕ್ಕೆ ಕೇಳ, ಕೋಟು ಬೂಟು ಎಲ್ಲ ಇದೆಯಲ್ವಾ ಅಂತ. ನನಗೆ ಯಾಕೆ ಸರ್ ಅಂತ ಕೇಳಿದೆ. ಇಲ್ಲ ಹೊರಡಿ, ತಕ್ಷಣ ಹೊರಡಿ ಅಂತ ಹೇಳಿದರು. ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ನಾನು ಮತ್ತೆ ಜೋಡ್ ರಸ್ತೆಗೆ ಬರ್ತೇನೆ, ಲಿಶಾನ್ ಸರ್ ಸಿಗ್ತಾರೆ. ಆ ಮರುದಿವಸಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ಮರುದಿವಸಕ್ಕೆ ನನಗೆ ಅಲ್ಲಿ ಪಟ್ಟಾಭಿಷೇಕವನ್ನು ಮಾಡಿದರು. ನಾನು ಕೇಳ್ತಾ ಇದ್ದೆ ಸರ್ ಹತ್ರ, ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಗುರುತಿಸುವಂಥದ್ದು ಉತ್ತಮ ಮನಸ್ಸುಗಳಿದ್ದಾಗ ಅಂತ.
ಇಲ್ಲಿ ಸಂಸ್ಥೆಯಲ್ಲಿ ದುಡಿದಂತಹ ದಿನಗಳು ಅದೆಷ್ಟು ಪ್ರಿಯವಾಗಿದ್ವು ಅಂತಂದರೆ, ಒಟ್ಟಿಗೆ ನಾವೆಲ್ಲರೂ ಸಹ ಪ್ರಾರಂಭ ದಿನಗಳಲ್ಲಿ ಇದೇ ಹೀಗೆ ಇರುವಂತಹ ನಮ್ಮ ಫೈನಾನ್ಸ್ನ ಪಕ್ಕದಲ್ಲಿರುವಂಥ ರೂಮ್ನಲ್ಲಿ ಕುಳಿತುಕೊಂಡು ಗಂಜಿಯನ್ನು ಊಟ ಮಾಡ್ತಾ ಇದ್ವಿ. ಬಹಳ ನೆನಪಿದೆ ನನಗೆ ಖಂಡಿತವಾಗಿ. ಇದನ್ನು ಈ ದಿನಗಳನ್ನು ಖಂಡಿತವಾಗಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಂದು ಸಂಸ್ಥೆಯಲ್ಲಿ ಎರಡೂವರೆ ಸಾವಿರ ಮಕ್ಕಳಿದ್ದಾರೆ. ಆಗ ನಾವು ಪ್ರಾರಂಭ ಮಾಡಿದಂಥದ್ದು ಕೇವಲ ನೂರ ಎಪ್ಪತ್ತ್ಮೂರು ಮಕ್ಕಳಿಂದ. ಹಾಗಾಗಿ ಎಲ್ಲ ಸವಿ ನೆನಪುಗಳನ್ನು ನನಗೆ ಕ್ರಿಯೇಟಿವ್ ವಿದ್ಯಾಸಂಸ್ಥೆ ಹಾಗೂ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಕೊಟ್ಟಿದ್ದಾರೆ. ಸರ್, ತಮಗೆಲ್ಲರಿಗೂ ಸಹ ಈ ಅಲ್ಪ ನನ್ನ ಎತ್ತರಕ್ಕೇರಿಸಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು, ಎಲ್ಲಿ ಪರಿಶ್ರಮ ಇರ್ತದೋ, ಎಲ್ಲಿ ಕಠಿಣವಾದಂತಹ ಪರಿಶ್ರಮ ಇದೆಯೋ ಅಲ್ಲಿ ಖಂಡಿತವಾಗಿಯೂ ಯಶಸ್ಸು ಎಂಬಂಥದ್ದು ಕಟ್ಟಿಟ್ಟ ಬುತ್ತಿ ಎಂಬಂಥದ್ದನ್ನು ನಿಮ್ಮ ಜೀವನದಲ್ಲೂ ಸಹ ನೀವು ಕಂಡುಕೊಳ್ತೀರಿ ಎಂಬಂಥ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ವಂದನೆಗಳು.